ನಾನು ಹೇಳೋವರೆಗೂ ಯಾರು ಯಾವ ಕೆಲಸನೂ ಮಾಡಂಗಿಲ್ಲ, ನನ್ನ ಪರ್ಮಿಷನ್ ಇಲ್ಲದೆ ಯಾರು ಯಾವ ವಸ್ತುನೂ ಮುಟ್ಟಂಗಿಲ್ಲ. Understand? Follow my orders.
Yes sir.
Saroja, ಕಾಚ ಎಲ್ಲೇ? ಹಾ sir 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 please ಓದ್ಕೋತೀನಿ ಬಿಡಿ sir, please sir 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 ಹೀಗೆಲ್ಲ ಮಾಡಬೇಡಿ ಸರ್, ಪ್ಲೀಸ್ ಕೈ ಮುಗಿತೀನಿ ಸರ್, ಬಿಟ್ಬಿಡಿ ಸರ್. ಸಾರ್ ಸಾರ್ ಮಕ್ಕಳೊಂದಿಗೆ ಸರ್ ನಾನು, ದಯವಿಟ್ಟು ಬಿಟ್ಬಿಡಿ ಸರ್. ಫೋನಲ್ಲಿ ಚಾರ್ಜ್ ಇಲ್ಲ, ಬಿಟ್ಬಿಡಿ sir please sir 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 sir. ಹಣ್ಣು ತಿನ್ನವನು ಎಲ್ಲೋ ಇದ್ದಾನೆ, ಸಿಪ್ಪೆ ತಿನ್ನವನು ಹಿಡ್ಕೊಂಡಿದ್ದೀರಲ್ಲ sir sir sir.
Officers ಏನ್ ಮಾಡ್ತಾ ಇದ್ದೀರಾ?
ಅದೇ ನಮಗೂ ಗೊತ್ತಾಗ್ತಿಲ್ಲ ಆಫೀಸರ್.
ಪಾಪ ಬೆಳಿಗ್ಗೆಯಿಂದ ರೈಡ್ ಮಾಡಿ ಮಾಡಿ ಸುಸ್ತಾಗಿರ್ತೀರಾ, ಆರಾಮಾಗಿ ಕೂತ್ಕೊಳ್ಳಿ.
ಓಕೆ.
ಬೇಕಾದ್ರೆ ಆಂಟಿನ ಯೂಸ್ ಮಾಡ್ಕೊಳ್ಳಿ.
ಹಾ
ಕಾಲೆತ್ತಿ ಸರ್. Please sir.
ಹಾ ಸರ್ ಜಾರುತ್ತೆ, ಹುಷಾರು.
ಆಫೀಸರ್ಸ್, ನೀವೇನನ್ ಸೀಸ್ ಮಾಡ್ತೀರೋ ಗೊತ್ತಿಲ್ಲ, ಮೊದಲು ಬಟನ್ ಸೀಸ್ ಮಾಡಿ.
Yes sir.
ಓಕೆ Sir.
ಸರಿ sir.
ಮೇಲೆ ರೂಮ್ ಇದೆ, ಸೈಡಿ ಬನ್ನಿ ಮೇಡಮ್.
ಮೇಲೆ ಏನಿಲ್ಲ ಸರ್. ಸಾರ್ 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 ನನ್ನ ಮಾತು ಕೇಳಿ ಸರ್.
ಕೊಡ ಇಲ್ಲಿ,
ಏಯ್ ಒಳಗೆ ಏನು ಹಾಕಿಲ್ಲ ಬಿಡೋ ಸರ್. ಸರ್ ಏನಿಲ್ಲ ಸರ್, ಏನಿಲ್ಲ ಸರ್ ಅಲ್ಲಿ ಸರ್.
ತಿಂಡಿಗೇನು ಮಾಡಿದ್ದೀರಾ?
ಬಿಸಿಬೇಳೆಬಾತು ಸರ್.
ಡ್ಯೂಟಿಯಲ್ಲಿ ಮನೆಗೆ ಬಂದಿರೋ ಆಫೀಸರ್ಸ್ಗೆ ತಿಂಡಿ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಬೋದು officer?
Section two twenty seven ಪ್ರಕಾರ ಅರೆಸ್ಟು ಮಾಡ್ಬೋದು ಆಫೀಸರ್.
ಹೌದಾ ಆಫೀಸರ್?
ತರ್ತೀನಿ.
ಸಾರ್ ಸಾರ್ ನಾನು ಪ್ಯೂನ್ ಸರ್, ನಮ್ಮ ಮನೇಲಿ ಏನು ಹುಡುಕಿದ್ರು ಸಿಗಲ್ಲ ಸರ್.
ಬಾಗ್ಲು ಓಪನ್ ಮಾಡಿ.
ಸರ್ ಅದು ಸ್ಟೋರ್ ರೂಮ್ ಸರ್, ಹೇಳಿದ್ ಕೇಳಿ ಸರ್, ಏನಿಲ್ಲ ಸರ್ ಅಲ್ಲಿ, ಪ್ಲೀಸ್ ಹೇಳೋದು ಕೇಳಿ ಸರ್.
ತೆಗೀರಿ ಬಾಗ್ಲು. ನೀವು ತೆಗಿದಿರೋ ನಾನ್ ತೆಗಿಲ್ಲ.
ಬೂ ಬೂಂದಿಡ್ತಾರೆ ಬಿಸಿಲು ಬತ್ತಾ ಏನ್ ಮಾಡ್ಬೋದು officer?
Same to same officer, section two twenty seven arrest.
ಹೌದಲ್ವಾ ಆಫೀಸರ್?
ಸ್ಟೋರ್ ರೂಮಾ?
ಸಾರ್ ಅದು ಸರ್ ನಾನು ಹೇಳಿದ್ನಲ್ಲ ಸರ್, ಬಡವ ಸರ್ ನಾನು, ಏನಿಲ್ಲ ಸರ್.
ಹಾ, ಒಂದೇ ಒಂದು ನಿಮಿಷ ಬಂದೆ ಸರ್. ಏನು ಸಿಗ್ತಾ ಇಲ್ಲ ಸರ್, ಏನೋ ತಪ್ಪು ಅಡ್ರೆಸ್ ಕೊಟ್ಟಿದ್ದೀರಾ ಅನ್ಸುತ್ತೆ.
ಅಡ್ರೆಸ್ ಎಲ್ಲ ಸರಿ ಇದೆ. ನೀನು I T officer ಥರ ಯೋಚನೆ ಮಾಡ್ಬೇಡ, ನೀನು ನಿನ್ ಥರ ಯೋಚನೆ ಮಾಡಪ್ಪ, ಕಳ್ಳನ್ ಥರ ಯೋಚನೆ ಮಾಡಯ್ಯ.
ಹಾ, ಅಂದ್ರೆ
ಏನೋ ಸ್ಕೆಚ್ ಆಗ್ತಾವನೆ.
A C cooler.
ಹ್ಞೂ ಸರ್.
ಎ ಸಿ ಆದ್ಮೇಲೆ ಕೂಲರ್ ಏನಕ್ಕಿದೆ?
ಅದು ಹಳೇದು ಸರ್.
ಬೇರೆ ರೂಮಲ್ಲಿ ಇರಲಿಲ್ಲ?
ಇಲ್ಲ ಸರ್, ಅದು ಒಂದೇ ತಗೊಂಡಿದ್ದು.
ಹಾಕಿ.
ಎ ಸಿನ್ ತಾನೇ ಸರ್?
ಹ್ಮ್ ಹ್ಮ್ ಇದು ಹ್ಮ್
ಅದು ವರ್ಕ್ ಆಗಲ್ಲ ಸರ್.
ನೀವು ಹಾಕ್ತಿರೋ ನಾ ಹಾಕ್ಲೋ? ಹಾಕ್ರಿ.